ನಮಸ್ತೆ friends, welcome to my channel. ಹೆಂಗಂದ್ರೆ ನೀವೆಲ್ಲ ಆರಾಮದ್ರ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತು ನಾನು ಎಲ್ಲಿಗೆ ರೆಡಿ ಆಗೀನಿ ಅಂತಂದ್ರೆ, ಇವತ್ತು ನಮ್ಮ ಊರ ದೇವ್ರ ಮಹಾದೇವ ಮುತ್ಯನ jatre ಅದ ಫ್ರೆಂಡ್ಸ್. ಹಾಗಾಗಿ ಜಾತ್ರೆಗೆ ಹೊಂಟಿ ನಾನು. ಇವಾಗ ಟೈಮ್ ಬಂದ್ಬಿಟ್ಟು ನಾಲ್ಕೂವರೆ ಆಗ್ಲಕ್ಕೆ ಬಂದದ. ಐದು ಗಂಟೆಗೆ ತೇರು ಅದಂತ, ಹಾಗಾಗಿ ತೇರು ಎಳಿತಾರೆ. ಮಹಾದೇವ ಮುತ್ಯನ jatre ಅಂದ್ರೆ ತೇರು ಅದ ಫ್ರೆಂಡ್ಸ, ಅದನ್ನು ತೇರನ್ನ ಎಳಿತಾರೆ ಐದು ಗಂಟೆಗೆ. ಪ್ರತಿ ವರ್ಷ ಐದು ಗಂಟೆ ಸಾಯಂಕಾಲ ಐದು ಗಂಟೆಗೆ ತೇರು ಎಳಿತಾರೆ. ಹಾಗಾಗಿ ಟೈಮ್ ಆಯ್ತಂತ ಹೇಳಿ ಇವಾಗ ನಾನು ಜಾತ್ರೆಗೆ ಹೊರಡಕ್ಕೆ ರೆಡಿಯಾಗಿ ನೋಡ್ತಿರ್ಬೋದು ಫ್ರೆಂಡ್ಸ್. ಈ ರೀತಿ ಸಿಂಪಲ್ಲಾಗಿ ರೆಡಿಯಾಗೀನಿ. ರೋಹಿತ್ ಕೂಡ ಅವ ಅವನು ರೆಡಿಯಾಗಿ ಹೊರಗಡೆ ಹೋಗ್ಯಾನ. ಅವ್ನಿಗೇನೋ ಒಂಥರ jatre ಅಂದ್ರೆ ಅಂದ್ರೆ ಅಲ್ಲಿ ಆಟಿಕೆ ಸಾಮಾನು ಬಂದಾವೆ, ಮತ್ತು ಎಲ್ಲ ಆಡು ಇವು ಬಂದಿರ್ತಾವೆ, ಜಾರು ಜರ್ಗುಂಡೆದೆಲ್ಲ ಬಂದಿರ್ತಾವೆ. ಅದಕ್ಕೆ ಅವ ಬೆಳಿಗ್ಗೆಯಿಂದ ಜಲ್ದಿ ರೆಡಿಯಾಗಿ ಮಮ್ಮಿ ಜಾತ್ರೆಗೆ ಹೋಗಮ್ ಜಾತ್ರೆಗೆ ಹೋಗಮ್ ಮತ್ತು ಒಂದು ಸಾವನ್ ಇಡ್ತಕ್ಕತ್ಬಿಟ್ಟಿದ್ದ. ಇವಾಗ ಐದು ಗಂಟೆ ಯಾವಾಗ ಆಗುತ್ತಾ ಅಂಥೇಳಿ ಅಲ್ಲಿ ತನಕ ಕಾಯ್ಕೋತ ಕೂತಿದ್ದ. ಇವಾಗ ನೋಡ್ರಿ ಟೈಮ್ ಐದು ಗಂಟೆ ಆಗ್ಲಕ್ಕೆ ಬತ್ತು. ಹಾಗಾಗಿ ನನಗಿಂತ ಮೊದಲು ಹೊರಗೆ ಹೋಗಿ ನಿಂತಾನವ. ಇವಾಗ ನಾವೊಂದ ಹೊರಡೋದೊಂದ ಕೆಲಸ, ನಾನು ಕೂಡ ಹೊರಡ್ತೀನಿ. ನೋಡ್ತಿರ್ಬೋದು ಫ್ರೆಂಡ್ಸ. ಈ ರೀತಿ ನಾನು ಸಿಂಪಲ್ಲಾಗಿ ರೆಡಿ ಆಗೀನಿ. ಜಾಸ್ತಿ ಏನು ಅಷ್ಟೊಂದು ಗ್ರ್ಯಾಂಡಾಗಿ ಏನು ರೆಡಿ ಆಗಿಲ್ಲ ಫ್ರೆಂಡ್ಸ.
ಫ್ರೆಂಡ್ಸ್, ಇದೇ ನೋಡ್ರಿ ನಮ್ಮೂರ ಮಹದೇಶ್ವರ ಮುತ್ಯಾನ ಜಾತ್ರಾ teru. ಪ್ರತಿ ವರ್ಷದಂತೆ teru ಈ ವರ್ಷವೂ ಕೂಡ ಸುಗಮವಾಗಿ ಸಾಗ್ಯದ, ಎಲ್ಲೂ ಕೂಡ ಅಡೆತಡೆ ಇಲ್ಲದೆ ಸುಗಮವಾಗಿ ಜಾಗದಿಂದ ಒಂದು ಸ್ವಲ್ಪ ದೂರದಲ್ಲಿ ಒಂದು ಚಕ್ಕರಗಟ್ಟೆ ಥರ ಅದ ಫ್ರೆಂಡ್ಸ. ಅಲ್ಲಿ ಹೋಗಿ ನಿಂದಿರ್ತದ ಒಂದು ಒಂದು ನಿಮಿಷ. ಅಲ್ಲಿ ಒಂದು ಸ್ವಲ್ಪ ಪೂಜೆ ಅದು ಮಾಡಿಬಿಟ್ಟು ಮತ್ತೆ ಹೊಳ್ಳಿ ರಿವರ್ಸ ಮೊದಲು ಯಾವ ಜಾಗದಾಗಿತ್ತಲ್ಲ ಅದೇ ಜಾಗಕ್ಕೆ ಬಂದು teru ನಿಂದಿರ್ತದ. ಟೈಮ್ ಇವಾಗ ಐದು ಗಂಟೆ ಆಗ್ಯದ, ಇವಾಗ ತೇರು ಸಾಗಾಗ್ತದ ನೋಡ್ರಿ.
ಫ್ರೆಂಡ್ಸ್, ಇವಾಗ ಟೈಮ್ ಏಳು ಗಂಟೆ ಆಗ್ಯದ ನೋಡ್ರಿ. ಇವಾಗ ಜಾತ್ರೆ ಮುಗಿಸ್ಕೊಂಡು ಬಂದು ಕುಂತೇವಿ. ರೋಹಿತ್ ಕೂಡ ಅವನಿಗೆ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗ್ಯದಂತ, ಹಾಗಾಗಿ ಇವಾಗ ಕೂತ ನೋಡ್ರಿ. ಹೊಟ್ಟೆ ಹಸ್ತದ ಮಮ್ಮಿ ಅಂತಂದ. ಹಂಗಾಗಿ ಸಡನ್ನಾಗಿ ಆಗೋದೇನು ಸದ್ಕ ಅದೇ ಜಲ್ದಿ ಆಗುತ್ತಲ್ಲ ಫ್ರೆಂಡ್ಸ. ನಾವು ಅಲ್ಲೇ ಪ್ರಸಾದ ಮಾಡಿ ಬಂದೇವಿ. ಇವನಿಗೆ ಇವ ಅಲ್ಲಿ ಊಟ ಮತ್ತು ತಿನ್ನಲಿಲ್ಲ ಪ್ರಸಾದನ, ಹಾಗಾಗಿ ಹೊಟ್ಟೆ ಹಸ್ತದ ಅಂತಂದ. ಅದಕ್ಕೆ ಪಟಕನ ಬಂದ್ಬಿಟ್ಟು ಅವನಿಗೆ ಅಂತೇಳಿ ಸಜ್ಕ ಮಾಡಿದೆ. ಇವಾಗ ಅದನ್ನು ತ ಆರ್ಲಿ ಅಂತ ಹೇಳಿ ಹೊರಗಡೆ ತಂದು ಫ್ಯಾನಿನ ಗಾಳಿಗೆ ಇಟ್ಟು ನೋಡ್ರಿ. ಅವ ಟಿ ವಿ ನೋಡ್ಕೋತ ಕುಂತಾನ. ಅಡ್ಡಾಡಿ ಅಡ್ಡಾಡಿ ಅವ್ನಿಗೆ ಕಾಲು ಬ್ಯಾನ್ ಆಗ್ಲಕತ್ತಾವತ್ತ, ಅದಕ್ಕೆ ಸುಮ್ಮ ಅಂತವ್ಲು ಕೂತ ನೋಡ್ರಿ. ಅದೇ ರೀತಿ ಫ್ರೆಂಡ್ಸ, ತೇರದೆಲ್ಲ ಎಳದ ಮ್ಯಾ ಎಳೆದಾದ್ಮ್ಯಾಗ ನಮ್ಮೂರ ಗೆಳೆಯರ ಬಳಗದಿಂದ ವ ಸತತವಾಗಿ ಒಂದು ಗಂಟೆಗಳ ತನಕ ಮದ್ದು ಸುಡೋ ಕಾರ್ಯಕ್ರಮ ನಡೀತು. ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿನಿ ಆವಾಗಲೇ. ಒಂದು ಗಂಟೆ ತನಕ ಅಂದ್ರೆ
ಐದೂವರೆಯಿಂದ ಆರೂವರೆ ತನಕ ಮದ್ದು ಸುಡೋದು. ಪ್ರತಿ ವರ್ಷವೂ ಕೂಡ ಮದ್ದು ಸುಡ್ತಾರೆ ಫ್ರೆಂಡ್ಸ. ಈ ವರ್ಷವೂ ಕೂಡ ಒಂದು ಗಂಟೆ ತನಕ ಮದ್ದು ಸುಡೋ ಕಾರ್ಯಕ್ರಮ ನಡೀತು. ಅದಾದ್ಮ್ಯಾಗ ಇವಾಗ ಅಂಗಡಿಗಳದೆಲ್ಲ ಅದಾವೆ ಫ್ರೆಂಡ್ಸ. ಹಂಗಾಗಿ ನಾನು ನಾ ಏನೋ ಜಾಸ್ತಿ ಏನು ಮಕ್ಳಿಗೇನು ತೊಗೊಳಕ್ಕೆ ಹೋಗಿಲ್ಲ. ನಾಳೆ ದಿನ ಗದ್ದಲ ಕಡಿಮೆ ಇರ್ತದಲ್ಲ, ಮ ನಾಳೆ ಹೋಗಿ ತೊಗೊಂಡು ಬಂದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಇವತ್ತು ಇವ ಅಷ್ಟೇ ಬೇಡಿದ, ಭಾಳ ಹಿಂಗೆ ಅಳ್ಳಕತ್ನಂತ ಹೇಳಿ ಇವನಿಗೊಂದು ಕ್ಯೂಬ ಮತ್ತು ಅದೊಂದು ಫೋನ ಅವೆರಡ ಅವೆರಡ ತೊಗೊಂಡೀನಿ. ಇನ್ನು ಮೋಹಿತ್ಗೆ ಮತ್ತು ನನ್ನ ತಂಗಿ ಮಕ್ಕಳಿಗೆ ಅವ್ರಿಗೆಲ್ಲ ಏನು ತೊಗೋಬೇಕು ನಾಳೆ ಹೋಗ್ಬಿಟ್ಟು.
ಫ್ರೆಂಡ್ಸ, ನಿನ್ನೆ ದಿನ jatre jatre ಮುಗಿಸ್ಕೊಂಡು ಬಂದ್ವಿ. jatre ದಿನ ಮಕ್ಳಿಗೆ ಏನೂ ತೊಗೊಳಕ್ಕಾಗಲಿಲ್ಲ, ಅಡ್ಗೆ ಸಾಮಾನು ಅವೆಲ್ಲ ಏನೂ ತೊಗೊಳಕ್ಕಾಗಲಿಲ್ಲ. ಯಾಕಂದ್ರೆ ಸಿಕ್ಕಾಪಟ್ಟೆ ಗದ್ದಲ ಇರ್ತದೆ. ತೇರೊಂದು ತೇರಿಂದೊಂದು ಗದ್ದಲ, ಮತ್ತು ಬೇರೆ ಊರ್ಲಿಂದ ಜನ ಬಂದಿರ್ತಾರಲ್ಲ, ಹಾಗಾಗಿ ಭಾಳ ಅಂದ್ರೆ ಭಾಳ ಗದ್ದಲ ಇರ್ತದೆ. ಅದಕ್ಕೋಸ್ಕರವಾಗಿ ಏನೂ ತೊಗೊಳಕ್ಕಾಗಲಿಲ್ಲ. ಮರುದಿನನೂ ಅಂಗಡಿ ಇರ್ತಾವಲ್ಲ, ಮರುದಿನ ಹೋಗಿ ತೊಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಏನೂ ತೊಗೊಳಕ್ಕೆ ಹೋಗಿಲ್ಲ. ನಿನ್ನೆ ರೋಹಿತ್ ಅಷ್ಟು ಅಳಕತ್ತ, ನನಗೆ ಕ್ಯೂಬ್ ಬೇಕು, ಫೋನ್ ಬೇಕಂತ ಹೇಳಿ. jatre ದಿನ ಒಂದೆರಡು ಅವನಿಗೆ ಕೊಡಿಸ್ಬಿಟ್ಟು ಕರ್ಕೊಂಬಂದ್ಬಿಟ್ಟೆ. ಇನ್ನೂ ಅದು ಬೇಕು ಇದು ಬೇಕಂತ ಬೇಡಕತ್ತಿದ್ದವ. ಗದ್ದಲದ ಬಾಪ ನಾಳೆ ಹೋಗಿ ತೊಗೊಳಮ ಅಂತ ಹೇಳಿ ಇವೆರಡನ್ನ ಮಾತ್ರ ಅವನಿಗೆ ಕೊಡಿಸ್ಬಿಟ್ಟು ಕರ್ಕೊಂಬಂದ್ಬಿಟ್ಟೆ ಹಂಗೆ ಮನೆಗೆ ಹೋಗ. ಮೋಹಿತ್ಗೆ ಬರೋದಾಗಲಿಲ್ಲ ಫ್ರೆ ಆಗಲಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಅವನು jatre ದಿನಾನೇ ಎಫ್ ಎ ತ್ರೀ ಪೇಪರ್ ಅದಾವು. ಅದಕ್ಕೋಸ್ಕರವಾಗಿ ನಾ ಅವನಿಗೆ ಬರೋಕ್ಕಾಗಲಿಲ್ಲ. ಮತ್ತು ಮತ್ತು ಅಪ್ಪ ಅಪ್ಪ ಅಮ್ಮಗೂ ಕೂಡ ಬರೋಕ್ಕಾಗಲಿಲ್ಲ. ಯಾಕಂದ್ರೆ ಅಲ್ಲಿ ಊರಾಗ ಊರಾಗ ಮನೆಯೆಲ್ಲ ಪೇಂಟ್ ಮಾಡಕತ್ತಾರ. ಯಾಕಂದ್ರೆ ನನ್ನ ತಮ್ಮನ ಮದುವೆ ಬಂದದಲ್ಲ ಫ್ರೆಂಡ್ಸ, ಇನ್ನೊಂದು ಎರಡು ತಿಂಗಳೊಳಗೆ ತಮ್ಮನ ಮದುವೆ ಅದ. ಅದಕ್ಕೋಸ್ಕರವಾಗಿ ಮನೆಯೆಲ್ಲ ಹೊರಗೆ ಒಳಗೆ ಎಲ್ಲ ಕೊಡು ಎಲ್ಲ ಕಡೆ ಪೇಂಟ್ ಮಾಡಕತ್ತಾರ. ಮತ್ತು ಆಳುಗಳೆಲ್ಲ ಪೇಂಟ್ ಮಾಡಕ್ಕೆ ಆಳುಗಳೆಲ್ಲ ಆಳುಗಳೆಲ್ಲ ಬಂದಿರ್ತಾವಲ್ಲ, ಅವ್ರನ್ನ ಅವನ್ನೆಲ್ಲ ಮನೆ ಬಿಟ್ಟು ಏನು jatre ಬರೋದು, ನೀನೇ ಅಲ್ಲೇ ದೇವ್ರಿಗೆ ಕಾಯಿ ಹೊಡೆದು ಬಿಡವ್ವ ಅಂತಂದರು ಅಮ್ಮ. ಹಂಗಾಗಿ ನಾನೇ ನಾನೇ ಕಾಯಿ ಹೊಡೆದೆ ನೋಡಿರಿ. ಮೋಹಿತ್ಗೂ ಬರೋಕ್ಕಾಗಿಲ್ಲ, ಅವ್ನ ಪೇಪರ್ ಇದ್ದ ಸಲಂದ. ಅವ ಮತ್ತು ನನ್ಗೆ ಬ ನನಗೆ ಬರೋದಾಗೋದಿಲ್ಲ ಮಮ್ಮಿ, ನನಗೆ ನಾ ಏನು ಬೇಕಾದಂತ ತೊಗೊ ಅಂತ ಹೇಳಿದ್ದ. ಅವನು ಅವನಿಗೂ ಕೂಡ ಒಂದು ಕ್ಯೂಬ್ ತೊಗೊಂಡೆ. ಅದೇ ರೀತಿ ನನ್ನ ತಂಗಿ ಮಗನಿಗೆ ಅವನಿಗೂ ಕೂಡ ಒಂದು ಮೂರು ಕ್ಯೂಬ್ ತೊಗೊಂಡು ನೋಡಿರಿ. ಅದೇ ರೀತಿ ಮೋಹಿತ ಇದು ಲೇಸರ್ ಲೈಟ್ ಇದನ್ನು ಹೇಳಿದ್ನ, ಇದನ್ನು ಇದನ್ನು ತೊಗೊ ಮಮ್ಮಿ ಅಂತ ಹೇಳಿದ್ದ, ಇದನ್ನು ತೊಗೊಂಡೀನಿ. ಅದೇ ರೀತಿ ಇವೆರಡು ಟಿಫನ್ನ ಟಿಫನ್ ಬಾಕ್ಸ್ ತೊಗೊಂಡು ನೋಡಿ ಫ್ರೆಂಡ್ಸ್. ಇವಕ್ಕೂರ್ನ ಅವನಿಗೊಂದು ಇವನಿಗೊಂದು ಅಂತ ಹೇಳಿ. ಇವು ನಲ್ವತ್ತು ರೂಪಾಯಿಗೆ ಒಂದು ನಲ್ವತ್ತು ರೂಪಾಯಿದು ಅಂಗಡಿ ಇತ್ತು. ಅಂದರೆ ಏನು ಯಾವ ಸಾಮಾನು ತೊಗೊಂಡ್ರು ನಲ್ವತ್ತು ರೂಪಾಯಿ ಅಂತಿತ್ತು. ಇವಕ್ಕೂರ್ನ ಎರಡು ತೊಗೊಂಡು ನೋಡಿರಿ. ಅಂದ್ರೆ ದೋಸೆ ಮತ್ತು ಹಿಂಗೆ ಪಡ್ಡ ಚಟ್ನಿ ಇಂಥವು ಇಂಥವು ಏನಾರ ಕಟ್ಕೊಂಡು ಹೋಗ್ಲಕ್ಕ ಇಲ್ಲಿ ಸಪ್ರೇಟಾಗಿ ಇದ್ರ ಥರ ಅದ, ಸಣ್ಣದಾಗಿ ಒಂದು ಬಾಕ್ಸ್ ಥರ ಅದ. ಇಲ್ಲಿ ಚಟ್ನಿ ಹಾಕೋಬೋದು, ಇಲ್ಲಿ ಇದು ಹಾಕೋಬೋದು ಅಂಥೇಳಿ. ಕ್ವಾಲಿಟಿನೂ ಸ್ವಲ್ಪ ಚಲೋ ಚಲೋ ಕಂಡಂಗೆ ಕಂಡು ನನಗೆ ನಲ್ವತ್ತು ರೂಪಾಯಿಗೆ ಅಂಥೇಳಿ ಎರಡು ತೊಗೊಂಡು ನೋಡಿರಿ ಅವ್ರಿಗೆ. ಅದೇ ರೀತಿ ಇದೊಂದು ಸ್ಟೀಲ್ದು ಪಾತ್ರೆ ತೊಗೊಂಡು ನೋಡ್ರಿ. ಸ್ಟೀಲ್ದು ಪಾತ್ರೆಗಳದಾವೆ ಸಾಕಷ್ಟು ಅದಾವು, ಆದ್ರೆ ಅವು ಈ ಥರ ಪೂರ್ತಿ ತಳ ಈ ಥರ ಪ್ಲೇನ್ ಇಲ್ಲ, ಹಿಂಗೆ ಒಂಥರ ಹಿಂಗೆ ಗುಮ್ ಥರ ಅದಾವು. ಇಂಡಕ್ಷನ್ ಒಲೆ ಮ್ಯಾಗ ಅಂಥವು ಪಾತ್ರೆ ಅಷ್ಟೊಂದು ಸರಿ ಬರಲ್ಲ, ಯಾವ ಅಡುಗೆನೂ ಸರಿ ಆಗಲ್ಲ ಅಂಥ ಪಾತ್ರೆ ಒಳಗೆ. ಈ ಥರ ಪ್ಲೇನ್ ಇರೋ ಪಾತ್ರೆ ಒಂದಿತ್ತು, ಇನ್ನೊಂದು ಬೇಕಾಗಿತ್ತು ನನಗೆ. ಹಾಗಾಗಿ ಇದು ಇದಕ್ಕೆ ನೂರು ರೂಪಾಯಿ ಅಂದರು ಫ್ರೆಂಡ್ಸ. ಇದು ನಂಗೆ ಬೇಕಾಗಿತ್ತು ಅಂಥೇಳಿ ತೊಗೊಂಡು ಬಂದೆ ನಾನು, ಇಂಡಕ್ಷನ್ ಒಲೆ ಮ್ಯಾಗ ಅಂಥೇಳಿ ಮಾಡಕ್ಕಂಥೇಳಿ. ಸ್ಟೀಲ್ ಪಾತ್ರೆ ಮೂರ್ನಾಲ್ಕು ಅದಾವು, ಆದ್ರೆ ಅವು ಈ ಥರ ಪ್ಲೇನ್ ಇಲ್ಲ. ಪ್ಲೇನ್ ಇದ್ದದ್ದು ಅಂದ್ರೆ ಒಂದು ಅದ ಇನ್ನೊಂದು ಅಂಥೇಳಿ ಇರಲಿ ಅಂಥೇಳಿ ಇನ್ನೊಂದು ತೊಗೊಂಬಂದೆ. ಇಂಡಕ್ಷನ್ ಒಲೆ ಮ್ಯಾಗ ಮಾಡಕ್ಕೆ ಅಂಥೇಳಿ ಪಾ ಈ ಪಾತ್ರೆನ ತೊಗೊಂಬಂದೆ. ಜರ್ಮನಿ ಪಾತ್ರೆ ಸಾಕಷ್ಟು ಅದಾವು, ಆದ್ರೆ ಆ ಒಲೆ ಮ್ಯಾಗ ಇಂಡಕ್ಷನ್ ಒಲೆ ಮ್ಯಾಗ ಅವು ಜರ್ಮನಿ ಪಾತ್ರೆ ಏನೂ ನಡೆಯಂಗಿಲ್ಲಲ್ಲ ಫ್ರೆಂಡ್ಸ. ಹಾಗಾಗಿ ಸ್ಟೀಲ್ ಇದು ಅದೊಂದು ಇರಲಿ ಅಂಥೇಳಿ ತೊಗೊಂಬಂದೆ. ಅದೇ ರೀತಿ ಕೈ ಬಚ್ಚಲು ತಿಕ್ಕಾಕ ಇದೊಂದು ಇರಲಿ ಅಂಥೇಳಿ ಇಪ್ಪತ್ತು ರೂಪಾಯಿ ಅಂದರು ಇದೊಂದು ತೊಗೊಂಬಂದೆ. ಇವು ನೋಡ್ರಿ, ಇವು ಹೂವಿನ ಗಿಡ ಹಚ್ಚಕ್ಕೆ ಫಾಟ. ಇವು ಇಪ್ಪತ್ತು ರೂಪಾಯಿಗೆ ಒಂದು ನೋಡ್ರಿ. ಇಲ್ಲಿ ಅಲ್ಲಿ ಇಪ್ಪತ್ತು ರೂಪಾಯಿದ್ದು ಒಂದು ಇಪ್ಪತ್ತು ರೂಪಾಯಿದು ಸೇಲ್ ನಡೀತಿತ್ತು ಜಾತ್ರೆ ಒಳಗೆ. ಯಾವ ಸಾಮಾನು ತೊಗೊಂಡ್ರು ಇಪ್ಪತ್ತು ರೂಪಾಯಿ ಅಂಥೇಳಿ ಇತ್ತು. ಹಾಗಾಗಿ ಇವ್ರನ್ನ ನನಗೆ ಸ್ವಸ್ಥ ಅನ್ಸಿದ್ದು ಮತ್ತು ಹೂವಿನ ಗಿಡ ಹಚ್ಚಕ್ಕೆ ಬರ್ತಾವ ಅಂಥೇಳಿ ಇರಲಿ ಅಂಥೇಳಿ ತೊಗೊಂಬಂದೀನಿ ನೋಡ್ರಿ. ನಾಲ್ಕು ತೊಗೊಂಬಂದೀನಿ. ಈ ಥರ ಅದಾವ ನೋಡ್ರಿ. ಕ್ವಾಲಿಟಿ ಕೂಡ ಚಲೋ ಕಂಡು ನನಗೆ. ಹಾಗಾಗಿ ಇವೊಂದು ನಾಲ್ಕು ತೊಗೊಂಬಂದೀನಿ, ಇರಲಿ ಅಂಥೇಳಿ ಇವೊಂದು ನಾಲ್ಕು ತೊಗೊಂಡಿನಿ ನೋಡ್ರಿ. ಅದೇ ರೀತಿ ಈ ಗೊಂಬೆ ತೊಗೊಂಡಿ ನೋಡ್ರಿ. ಇದು ಇದು ನನ್ನ ತಂಗಿ ಮಗಳಿಗೆ, ಅವಳಿಗೆ ಗೊಂಬೆ ಅಂದ್ರೆ ಭಾಳ ಇಷ್ಟ ಫ್ರೆಂಡ್ಸ್. ಹಾಗಾಗಿ ಅವಳು ಪಿಂಕ್ ಕಲರ್ದು ಅಂತ ಹೇಳಿದ್ಲು. ಅದರಲ್ಲೂ ಪಿಂಕ್ ಕಲರ್ ಅಂದ್ರೆ ಭಾಳ ಇಷ್ಟ ಅವಳಿಗೆ. ಪಿಂಕ್ ಕಲರ್ದು ಗೊಂಬೆ ಹುಡುಕ್ಯಾಡೆ ಹುಡುಕ್ಯಾಡಿದೆ. ನಾವು ಹೋಗಿದ್ದು ಜಾತ್ರೆ ದಿನ ಆದ್ರೆ ತೊಗೊಂಡ್ರೆ ಪಿಂಕ್ ಕಲರ್ ಸಿಗ್ತಿತ್ತು ಫ್ರೆಂಡ್ಸ್. ಆದ್ರೆ ನಾನು ಮರುದಿನ ಹೋದ್ನಲ್ಲ, ಹಾಗಾಗಿ ಆ ಕಲರ್ದು ಸಿಗಲಿಲ್ಲ ನನಗೆ. ಇದೇ ಕಲರ್ ನನಗೆ ಸ್ವಲ್ಪ ಚಂದ ಅನ್ನಿಸ್ತು. ಹಾಗಾಗಿ ಈ ಕಲರ್ದು ಗೊಂಬೆ ತೊಗೊಂಬಂದೆ ನೋಡ್ರಿ. ನೂರು ರೂಪಾಯಿ ಇದಕ್ಕೆ, ಈ ಗೊಂಬೆಗೆ ನೂರು ರೂಪಾಯಿ. ಅವಳಿಗೆ ಗೊಂಬೆ ಅಂದ್ರೆ ಭಾಳ ಇಷ್ಟ ನನ್ನ ತಂಗಿ ಮಗಳಿಗೆ, ಅದಕ್ಕೋಸ್ಕರವಾಗಿ ಅವಳಿಗೆ ಅಂಥೇಳಿ ಇದನ್ನು ಗೊಂಬೆ ತಂದೀನಿ ರೀ. ಇಷ್ಟು ನೋಡ್ರಿ. ನಾ ಅಂಥೇಳಿ ಏನೂ ತೊಗೊಂಡಿಲ್ಲ, ನನಗಂಥೇಳಿ ಏನೂ ತೊಗೊಂಡಿಲ್ಲ, ಮಕ್ಕಳದ ಇಷ್ಟು ಇಷ್ಟು ಸಂತಿ ನೋಡ್ರಿ ಅವ್ರದ್ದು. ಇವು ನನಗೆ ಇದ್ರಾಗ ಇಷ್ಟ ಆಗಿದ್ದಂದ್ರೆ ಇವು ಭಾಳ ಭಾಳ ಇಪ್ಪತ್ತು ರೂಪಾಯಿಗೆ ಏನು ಬರ್ತದೆ ಹೇಳ್ರಿ. ಇವಾಗ ಅಂಗಡಿಗಳ್ದಾಗ ಅಂಗಡಿಗಳ್ದಾಗ ಅದೆಲ್ಲ ಹೋಗಿ ತೊಗೊಂಡ್ರೆ ಇನ್ನು ಮನೆ ನಮ್ಮ ಅಪ್ಪರು ತಂದಾರ ರೀ ಎಂಬತ್ತು ರೂಪಾಯಿಗೆ ಒಂದು ಅಂಥೇಳಿ ಪಾಟ್ ತಂದಾರ. ಆದ್ರೆ ಅವು ಕ್ವಾಲಿಟಿ ಇವ್ಕ್ರಕ್ಕಿಂತ ಚಲೋ ಇರಬೇಕು. ಆದ್ರೆ ಇಪ್ಪತ್ತು ರೂಪಾಯಿಗೆ ಇರಲಿ ಅಂಥೇಳಿ ನನಗೆ ಚಲೋ ಅನ್ಸಿದ್ದು ಒಂದೆರಡು ತೊಗೊಂಡೆ. ಅಮ್ಮನಿಗೆ ಫೋನ್ ಮಾಡಿ ಕೇಳಿದೆ, ನಿನಗೊಂದೆರಡು ತೊಗೊಳ್ಳೇನೋ ಇಪ್ಪತ್ತು ರೂಪಾಯಿ ಅನ್ನಕತ್ತಾರ, ಹೂವಿನ ಗಿಡ ಹಚ್ಚಕ್ಕೆ ಪಾಟ ಇಪ್ಪತ್ತು ರೂಪಾಯಿ ಅನ್ನಕತ್ತಾರ, ನಿನಗೊಂದೆರಡು ತೊಗೊಳ್ಳೇನೋ ಅಂತಂತಂದೆ. ಅಲ್ಲಿ ಊರಾಗ ಆಲ್ರೆಡಿ ಅದಾವ್ರಿ ಎಷ್ಟೊಂದು ಪಾಟ್ ಅದಾವು. ಕೇಳಿದೆ, ಬ್ಯಾಡ ನೀನೇ ತೊಗೊಳತ್ತಂದ್ಲು. ಹಾಗಾಗಿ ನನಗೆ ಅಷ್ಟೇ ಅಂಥೇಳಿ ನಾಲ್ಕು ತೊಗೊಂಡೆ ನೋಡ್ರಿ ನಾನು. ಮತ್ತು ಹೆಚ್ಚಿಗೆ ಏನೂ ತೊಗೊಂಡಿಲ್ಲ ನೋಡ್ರಿ, ಇಷ್ಟೇ ತೊಗೊಂಡಿನಿ. ನನಗಂಥೇಳಿ ಏನೂ ಬಳಿ ಸರ ಇಂಥವೇನೂ ತೊಗೊಳಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಮನೇಲೇ ಸಾಕಷ್ಟು ಬಳಿ ಅದಾವು, ಅವಕ್ಕನ್ನ ಹಾಕೊಳ್ಳೋದು ಆಗೋದಿಲ್ಲ ನನಗೆ.
ಇರಲಿ ಅಂತೇಳಿ ಬರೀ ಮಕ್ಳಿಗೆ ಅಷ್ಟೇ ಇಷ್ಟು ಸಂತೆ ಮಾಡಿ ನೋಡ್ರಿ. ಮತ್ತು ತಿನ್ನಾಕ ಅಂಥೇಳಿ ಫಳಾರ ಮತ್ತು ನಮ್ಮ ನಮ್ಮ ಮೋಹಿತಗೆ ಜಾತ್ರೆ ಒಳಗಿನ ಶೇವಾ ಅಂದ್ರೆ ಭಾಳ ಇಷ್ಟ ಫ್ರೆಂಡ್ಸ. ಅಂಗಡಿ ಒಳಗಿನೂ ಅಷ್ಟೊಂದು ಇಷ್ಟಪಡಂಗಿಲ್ಲ ಅವ, ಅಷ್ಟೊಂದು ಟೇಸ್ಟ್ ಇರಂಗಿಲ್ಲತ್ತ. ಜಾತ್ರೆ ಒಳಗೆ ಇರ್ತಾವಲ್ಲ ಆ ಶೇವಾ ಅವನಿಗೆ ಭಾಳ ಇಷ್ಟ. ಹಾಗಾಗಿ ಅವನಿಗೆ ಅಂಥೇಳಿ ಶೇವಾ ಜಾತ್ರೆ ಒಳಗಿನ ಶೇವಾ ತೊಗೊಂಡಿಟ್ಟಿನಿ. ನಾಳೆ ಶನಿವಾರ ದಿನ ಬರ್ತಾನೆ ಫ್ರೆಂಡ್ಸ್. ಅವ್ನ ಎಕ್ಸಾಮ್ ಮುಗಿದ ಕೂಡಲೇ ಟೂರ್ಗೆ ಇಡ್ತಾರತ್ತ ಅಲ್ಲಿ ಸಾಲಿ ಒಳಗೆ. ಅಂದ್ರೆ ಹಂಪಿ ಹೊಸಪೇಟೆ ಇಡ್ತಾರತ್ತ ಟೂರಿಗೆ ಅವ್ರಿಗೆ. ಹಂಪಿ ಹೊಸಪೇಟೆ ಆಲ್ರೆಡಿ ನೋಡ್ಯಾನವ. ಮೊನ್ನೆ ಹದಿನೈದು ದಿನದ ಹಿಂದೆ ನಾವು ಫ್ಯಾಮ್ಲಿ ಟೂರ್ ಅಂತೇಳಿ ಹೋಗಿದ್ವಿ ಫ್ರೆಂಡ್ಸ. ಅದೇ ಹಂಪಿ ಹೊಸಪೇಟೆ ಮತ್ತು ಅಲ್ಲಿ ಸಮೀಪ ಮತ್ತು ಆಂಜನೇಯಾದ್ರಿ ಬೆಟ್ಟ ಇವೆಲ್ಲ ಸ್ವಲ್ಪ ಅಡ್ಡಾಡಿ ಬಂದೆ ಒಂದು ಎರಡು ಮೂರು ದಿನ. ಅವಾಗೆಲ್ಲ ನೋಡ್ಯಾನವ, ಬ್ಯಾಡ ಹೋ ನಾ ಹೋಗೋದಿಲ್ಲ ಅಂಥೇಳಿ ತನ್ನವ. ಹಾಗಾಗಿ ಎಕ್ಸಾಮ್ ಆದ್ಮ್ಯಾಗ ಶನಿವಾರ ದಿನ ಈ ಕಡೆ ಊರಿಗೆ ಬರ್ತಾನಲ್ಲ, ಅವಾಗ ಅವಾಗ ಅವನಿಗೆ ತಿನ್ನಕ್ಕೆ ಅಂಥೇಳಿ ತೊಗೊಂಡು ಇಟ್ಕೊಂಡಿನಿ ಫ್ರೆಂಡ್ಸ. ಜಾತ್ರೆ ಒಳಗಿನ ಶಿವ ಭಾಳ ಇಷ್ಟಪಡ್ತಾನವ, ಅಂದ್ರೆ ಒಂಥರ ಟೇಸ್ಟ್ ಇರ್ತಾವ ಅವಾಗ. ಅಂಗಡಿ ಒಳಗಿನ ತಂದ್ರೆ ತಿನ್ನಂಗಿಲ್ಲ ಅವ, ಜಾತ್ರೆ ಒಳಗಿನ ಬೇಕು ಮಮ್ಮಿ ತನ್ಗೆ ತಗೋ ಅಂಥೇಳಿ ಹೇಳ್ದ. ಹಾಗಾಗಿ ತೊಗೊಂಡು ಇಟ್ಟಿನಿ ಫ್ರೆಂಡ್ಸ. ಇಷ್ಟು ನಂದು ಜಾತ್ರೆ ಆಯ್ತು ನೋಡಿ ಫ್ರೆಂಡ್ಸ. ನಾ ಅಂಥೇಳಿ ಏನೂ ತೊಗೊಂಡಿಲ್ಲ. ಮತ್ತು ನನ್ನ ತಂಗಿ ಕೇಳಿದೆ, ಅವಳಿಗೆ ಏನಾರು ತೊಗೊಳೇನವ ಅಂತ ಕೇಳಿದೆ. ನನಗೆ ಏನೂ ಬೇಡವ ಅಂತಂದ್ಲು. ಹಾಗಾಗಿ ಅವಳಿಗೂ ಕೂಡ ಏನೂ ತೊಗೊಳಕ್ಕೆ ಹೋಗಿಲ್ಲ. ಬಳೆ ಅದೆಲ್ಲ ಇರ್ತಾವೆ ಫ್ರೆಂಡ್ಸ, ಗಾಜಿನ ಬಳೆ ಹೋದ ವರ್ಷ ಜಾತ್ರೆ ತೊಗೊಂಡಿದ್ವಿ. ನಾವು ಜಾಸ್ತಿ ಗಾಜಿನ ಬಳೆ ಹಾಕೋದಿಲ್ಲಲ್ಲ, ಈ ಥರ ಕಡಗನೇ ಹಾಕಿರ್ತೀನಿ. ಹೋದ ವರ್ಷ ತೊಗೊಂಡಿದ್ವು, ಎಲ್ಲಾರ ಫಂಕ್ಷನ್ಗೆ ಅದೆಲ್ಲ ಹೋದ್ಮ್ಯಾಗ ಅವು ಪಾಟ್ಲಿ ಬಿಲ್ವಾರ ಆದಾಗ ಒಂದೆರಡು ಹಾಕೋ ಒಂದೆರಡು ಹಾಕೊಂಡು ಹೋಗಿ ಹೋಗ್ತೀನಿ. ಹಾಗಾಗಿ ಹೊಳ್ಳಿ ಬಂದ್ಮ್ಯಾಗ ಬಿಚ್ಚಿಡ್ತೀನಿ. ಹಾಗಾಗಿ ಹೋದ ವರ್ಷ ಜಾತ್ರೆನೂ ಇನ್ನೂ ಬಳೆ ಅದಾವು, ಗಾಜಿನ ಬಳೆ, ಚಿಕ್ಕಿ ಬಳೆ ಅವಕ್ಕೂನ ಅವೇ ತೊಗೊಂಡಿದ್ವಿ ನಾ ಅದಾವು. ಹಾಗಾಗಿ ನಾ ಬಳೆ ಏನು ತೊಗೊಳಕ್ಕೆ ಹೋಗಿಲ್ಲ. ನನ್ನ ತಂಗಿ ಕೇಳಿದೆ, ಆಕಿನೂ ಬ್ಯಾಡ ಏನೂ ತೊಗೋಬೇಡ ಅಂತಂದ್ಲು. ಅದಕ್ಕೆ ನಾ ನನಗಂಥೇಳಿ ಏನೂ ತೊಗೊಂಡಿಲ್ಲ, ಈ ಹುಡುಗರಿಗೆ ಅಂತೇಳಿ ಇಷ್ಟು ತೊಗೊಂಡು ನೋಡಿ ಫ್ರೆಂಡ್ಸ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗನ್ನು ಮುಗಿಸ್ತೀನಿ. ವ್ಲಾಗ್ ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತೀನಿ. ಮುಂದಿನ ವ್ಲಾಗ್ನೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ.